Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 39ರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಮ್ಮ ನಿತ್ಯಳನ್ನು ಆಕಾಶ್ಗೆ ಕೊಟ್ಟರೆ ಚೆನ್ನಾಗಿರುತ್ತದೆ ಅಂತ ನನಗೆ ಯಾವಾಗಲೂ ಅನ್ನಿಸಿತ್ತು. ಅದು ಈ ರೀತಿ ನಿಜವಾಗುತ್ತಿರುವುದಕ್ಕೆ I am happy. Akash ನಮಗೆ ಗೊತ್ತಿರುವವನು, ಒಳ್ಳೆಯ ಗುಣ ನಡತೆ ಹೊಂದಿರುವವನು. ಅದರಲ್ಲೂ ಒಬ್ಬರನ್ನೊಬ್ಬರು ಇಷ್ಟಪಡುತ್ತಿದ್ದಾರೆ. ಇನ್ನು ಆಲೋಚನೆ ಮಾಡುವುದಕ್ಕೆ ಏನೂ ಇಲ್ಲ. ನನ್ನ ಕಡೆಯಿಂದ ನೋ ಅಬ್ಜೆಕ್ಷನ್. ಮತ್ತೆ ನೀನೇನು ಅಂದುಕೊಳ್ಳುತ್ತಿದ್ದೀಯಾ ಸಿದ್ದು ಎಂದು ಕೇಳಿದರು ಕೃಷ್ಣಪ್ರಸಾದ್ರವರು. ನಿಮ್ಮ ಥರಾನೇ ನಾನು ಆಲೋಚನೆ ಮಾಡಿದೆ ಡ್ಯಾಡ್. ಆಕಾಶ್ ಜೊತೆ ನಿತ್ಯ ಲೈಫ್ ಸಂತೋಷವಾಗಿರುತ್ತದೆ ಅಂತ ನನಗೆ ನಂಬಿಕೆ ಇದೆ ಎಂದನು ಸಿದ್ಧಾರ್ಥ್. ಡ್ಯಾಡ್, ಜಯಂತಿ ಚಿಕ್ಕಮ್ಮ ಬಂದಿದ್ದಾಳೆ. ನಿತ್ಯ ಮಾತುಗಳಿಗೆ ಸಿದ್ಧಾರ್ಥ್ ಕಡೆ ನೋಡಿದರು ಕೃಷ್ಣಪ್ರಸಾದ್ರವರು. ನಾನೇ ಬರಕ್ಕೆ ಹೇಳಿದೆ ಡ್ಯಾಡ್. ಮಾಮ್ ಜೊತೆ ಅಲ್ಲೇ ಸ್ವಲ್ಪ ದಿನ ಇರುತ್ತಾಳೆ. ಆಗ ಸರಿ ಎಂದರು ಕೃಷ್ಣಪ್ರಸಾದ್ರವರು ಆಲೋಚನೆ ಮಾಡುತ್ತಾ. ನಾನು ಮತ್ತೆ ಬರ್ತೀನಿ ಡ್ಯಾಡ್ ಎಂದು ಎದ್ದು ಹೊರಗಡೆಗೆ ಹೋದನು ಸಿದ್ಧಾರ್ಥ್. ಸುಧಾ ಸಾಕ್ಷಿ ಜೊತೆ ಮಾತುಗಳಲ್ಲಿ ಮುಳುಗಿ ಹೋಗಿದ್ದ ಜಯಂತಿಯವರು, ಸಿದ್ದು ಚೆನ್ನಾಗಿದ್ದೀಯಾ ಎಂದು ಕೇಳಿದರು ಹತ್ತಿರಕ್ಕೆ ಬರುತ್ತಾ. ಹಾ ಚಿಕ್ಕಮ್ಮ ಎನ್ನುತ್ತಾ ಆಕೆಯನ್ನು ಹಗ್ ಮಾಡಿಕೊಂಡನು ಸಿದ್ಧಾರ್ಥ್. ಇಬ್ಬರು ಹೋಗಿ ಗಾರ್ಡನ್ನಲ್ಲಿ ಕುಳಿತುಕೊಂಡಿದ್ದಾರೆ. ಏನು ನಡೆಯಿತು ಸಿದ್ದು? ಇದ್ದಕ್ಕಿದ್ದಂಗೆ ಆ ಮನೆಯನ್ನು ಬಿಟ್ಟು ಅಕ್ಕನನ್ನು ಬಿಟ್ಟು ಇಲ್ಲಿಗೆ ಯಾಕೆ ಬಂದಿದ್ದೀರಾ ಎಂದು ಕೇಳಿದರು ಜಯಂತಿಯವರು ಆಂದೋಲನದಿಂದ. ಹೇಳ್ತೀನಿ ಚಿಕ್ಕಮ್ಮ. ನಡೆದಿದ್ದೆಲ್ಲವನ್ನು ವಿವರವಾಗಿ ಜಯಂತಿಯವರಿಗೆ ಹೇಳಿದನು. ಇಷ್ಟೊಂದು ನಡೆಯಿತಾ? ಅಕ್ಕ ಹಾಗೆ ಹೇಗೆ ಆ ರೀತಿ ಮಾಡಿದಳು ಎಂದು ಶಾಕಿಂಗ್ ಆಗಿ ನೋಡಿದರು ಜಯಂತಿಯವರು. ಮಾಮ್ ಬದಲಾಗಬೇಕು ಅಂತಾನೆ ನಾನು ಈ ನಿರ್ಣಯವನ್ನು ತೆಗೆದುಕೊಳ್ಳಬೇಕಾಯಿತು ಚಿಕ್ಕಮ್ಮ. ಮಾಮ್ ಜೊತೆಗೆ ಇರುವುದಕ್ಕೇನೆ ನಿನ್ನನ್ನು ಬರಕ್ಕೆ ಹೇಳಿದ್ದು. ಸರಿ ಕಣೋ, ಇದರಿಂದ ಅಕ್ಕನಲ್ಲಿ ಬದಲಾವಣೆ ಬಂದೇ ಬರುತ್ತದೆ. ಒಳ್ಳೆ ಕೆಲಸ ಮಾಡಿದ್ದೀಯಾ ಎಂದರು ಜಯಂತಿಯವರು. ನಿತ್ಯ ಕಾಫಿ ತೆಗೆದುಕೊಂಡು ಬಂದರೆ ಜಯಂತಿಯವರು ಕಾಫಿ ತೆಗೆದುಕೊಳ್ಳುತ್ತಾ, ಅಮ್ಮ ನಿತ್ಯ, ನಾವು ಸಂಬಂಧಗಳನ್ನು ನೋಡುವ ಕೆಲಸವಿಲ್ಲದೆ ನೀನೇ ಹುಡುಗನನ್ನು ಸೆಲೆಕ್ಟ್ ಮಾಡಿಕೊಂಡಿದ್ದೀಯಾ ಎಂದು ಕೇಳಿದ್ದರಿಂದ ನಿತ್ಯ ಗಾಬರಿಯಿಂದ ಸಿದ್ಧಾರ್ಥ್ ಕಡೆ ನೋಡಿದಳು. ಮಾಡಿದ್ದೆಲ್ಲ ಮಾಡಿ ಈಗ ಟೆನ್ಷನ್ ಪಡ್ತಿದ್ದಾಳೆ ನೋಡು ಎಂದು ಜಯಂತಿಯವರು ನಗುತ್ತಾ ಹೇಳುತ್ತಿದ್ದರೆ ಆಕೆಯ ಕಡೆ ಚಿರುಕೋಪದಿಂದ ನೋಡಿ ಫಾಸ್ಟಾಗಿ ಅಲ್ಲಿಂದ ಹೊರಟು ಹೋದಳು ನಿತ್ಯ. ನೀವು ಅವಳ ಲವ್ಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದೀರಿ ಅಂತ ಗೊತ್ತಿಲ್ಲದೆ ಟೆನ್ಷನ್ ಪಡುತ್ತಿದ್ದಾಳೆ. ಪಾಪ ಹುಚ್ಚುಡುಗಿ, ಬೇಗ ಹೇಳ್ಬಿಡು. ಸರಿ ಚಿಕ್ಕಮ್ಮ, ನಡೀರಿ ಒಳಗಡೆಗೆ ಹೋಗೋಣ ಎಂದು ಸಿದ್ಧಾರ್ಥ್ ಮೇಲಕ್ಕೆ ಎದ್ದರೆ ಅವನ ಜೊತೆ ನಡೆದರು ಜಯಂತಿಯವರು. ಕೃಷ್ಣಪ್ರಸಾದ್ ರವರ ಜೊತೆ ಮನೆಯವರ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಸುಮಿತ್ರಾ ಹತ್ತಿರಕ್ಕೆ ಕಾರಿನಲ್ಲಿ ಹೊರಟರು ಜಯಂತಿಯವರು.
ಸಾಕ್ಷಿ ಬಾಯ್, ಏನು ಆಲೋಚನೆ ಮಾಡದೆ ಹಾಯಾಗಿ ರೆಸ್ಟ್ ತೆಗೆದುಕೋ ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ, ನಾನು ಕೂಡ ಆಫೀಸಿಗೆ ಹೋಗ್ತೀನಿ, ನಾನು ಚೆನ್ನಾಗಿದ್ದೀನಿ ಎಂದಳು ಸಾಕ್ಷಿ. ಅದೇನೂ ನಡೆಯುವುದಿಲ್ಲ, ಇವತ್ತೊಂದಿನ ರೆಸ್ಟ್ ತೆಗೆದುಕೋ, ಬಾಯ್ ಎಂದು ಹೇಳಿ ಕೃಷ್ಣಪ್ರಸಾದ್ರವರ ಜೊತೆ ಒಟ್ಟಾಗಿ ಆಫೀಸಿಗೆ ಹೊರಟು ಹೋದನು ಸಿದ್ಧಾರ್ಥ್. ಸಿದ್ಧಾರ್ಥ್ ಹೊರಟ ತಕ್ಷಣ ಸಾಕ್ಷಿ ಹತ್ತಿರಕ್ಕೆ ಬಂದಳು ನಿತ್ಯ. ಅತ್ತಿಗೆ, ಅಣ್ಣ ನಮ್ಮ ಬಗ್ಗೆ ಏನಾದರೂ ಹೇಳಿದ್ರಾ ಎಂದು ಕೇಳಿದಳು. ಇಲ್ಲ ನಿತ್ಯ, ಕೇಳಿದರೆ ನಾಳೆ ಡಿಸ್ಕಸ್ ಮಾಡೋಣ ಅಂದರು. ಆಫೀಸ್ನಿಂದ ಬಂದಮೇಲೆ ಮಾತಾಡ್ತಾರೆ ಅಂತ ಅಂದುಕೊಳ್ಳುತ್ತಿದ್ದೇನೆ. ನೀನೇನು ಟೆನ್ಷನ್ ಪಡಬೇಡ, ಅವರು ಒಪ್ಪಿಕೊಳ್ಳುತ್ತಾರೆ ಅಂತಾನೆ ನನಗೆ ಅನ್ನಿಸುತ್ತಿದೆ. ಬಿ ಪಾಸಿಟಿವ್ ಎಂದಳು ಸಾಕ್ಷಿ. ಆಗಲೇ ನಿತ್ಯಗೆ ಆಕಾಶ್ನಿಂದ ಕಾಲು ಬಂದಿದ್ದರಿಂದ ಹೋಗಿ ಮಾತನಾಡು ಎಂದು ತನ್ನಲ್ಲಿ ತಾನೇ ನಗುತ್ತಾ ಸಾಕ್ಷಿ ರೂಮಿನೊಳಕ್ಕೆ ಹೊರಟು ಹೋದರೆ ಕಾಲ್ ಪಿಕ್ ಮಾಡಿ ಗಾರ್ಡನ್ನೊಳಕ್ಕೆ ಬಂದಳು ನಿತ್ಯ. ಹಲೋ, ಏನ್ ಮಾಡ್ತಿದ್ದೀಯೇ? ನಮ್ಮ ವಿಷಯದ ಬಗ್ಗೆನೇ ಆಲೋಚನೆ ಮಾಡ್ತಿದ್ದೀನಿ. ನೀನು ಮನೆಯಿಂದ ಬಂದ್ಬಿಟ್ಟಾ? ಆಫೀಸಿಗೆ ಹೋಗ್ತಿದೀಯಾ? ಆಫೀಸ್ಗಿಂತ ಮೊದಲು ಇನ್ನೊಂದು ಮುಖ್ಯವಾದ ಪ್ಲೇಸ್ಗೆ ಹೋಗಬೇಕು. ಎಲ್ಲಿಗೆ? ನಮ್ಮತ್ತೆ ಹತ್ತಿರಕ್ಕೆ. ಆಕಾಶ್ ಮಾತುಗಳಿಗೆ ಶಾಕ್ ಆಗುತ್ತಾ, ಮಾಮ್ ಹತ್ತಿರಕ್ಕ? ಈಗ ಯಾಕೆ? ನಿನ್ನೆ ಅಷ್ಟೊಂದು ದೊಡ್ಡ ಜಗಳ ನಡೆದರೆ ಮತ್ತೆ ಮಾಮ್ ಹತ್ತಿರಕ್ಕೆ ಹೋಗ್ತೀನಿ ಅಂತ ಹೇಳ್ತಿದ್ದೀಯಾ ಏನೋ? ಆಕೆಯ ಜೊತೆ ಮಾತನಾಡಬೇಕಾಗಿರುವ ವಿಷಯಗಳು ತುಂಬ ಇದ್ದಾವೆ, ಮಾತನಾಡಿದ ನಂತರ ಕಾಲ್ ಮಾಡ್ತೀನಿ, ಬಾಯ್ ಎಂದು ಫೋನ್ ಇಟ್ಟನು ಆಕಾಶ್. ಮೆಂಟಲ್, ಇವನೋಗಿ ಮತ್ತೆ ಏನ್ ಜಗಳ ಮಾಡ್ತಾನೋ ಏನೋ ಎಂದು ಬೈದುಕೊಳ್ಳುತ್ತಾ ಟೆನ್ಷನ್ನಿಂದ ಆ ಕಡೆ ಈ ಕಡೆ ತಿರುಗುತ್ತಿದ್ದಾಳೆ ನಿತ್ಯ. ಸೋಫಾದಲ್ಲಿ ಕುಳಿತುಕೊಂಡು ಏನೋ ಆಲೋಚನೆ ಮಾಡುತ್ತಿದ್ದ ಸುಮಿತ್ರಾ, ಗುಡ್ ಮಾರ್ನಿಂಗ್ ಅತ್ತೆ. ಆಕಾಶ್ ಕೂಗಿಗೆ ಆಲೋಚನೆಗಳಿಂದ ಹೊರಬಂದು ಅವನ ಕಡೆ ನೋಡಿದಳು. ಕೈಗಳು ಕಟ್ಟಿಕೊಂಡು ಸ್ಟೈಲಾಗಿ ನಿಂತುಕೊಂಡು ನಗುತ್ತಾ ನೋಡುತ್ತಿರುವ ಆಕಾಶ್ನನ್ನು ನೋಡಿದ ತಕ್ಷಣ ಆಕೆಯ ಮುಖದಲ್ಲಿ ಬಣ್ಣಗಳು ಬದಲಾಗಿ ಅವನನ್ನು ಸಾಯಿಸುವ ಥರ ನೋಡುತ್ತಾ ಎದ್ದು ನಿಂತುಕೊಂಡಳು. ಯಾವ ನಿಮಿಷಕ್ಕೆ ಏನು ನಡೆಯುತ್ತದೆ ಅಂತ ಯಾರೂ ಊಹಿಸಲು ಆಗುವುದಿಲ್ಲ ಎಂದು ಹೇಳುತ್ತಾ ಆಕೆಯ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದನು. ಸುಮಿತ್ರಾ ಕೆಂಪೇರಿದ ಕಣ್ಣುಗಳಿಂದ ಹಲ್ಲುಗಳು ಕಡಿಯುತ್ತಾ ಕೋಪದಿಂದ ನೋಡುತ್ತಿದ್ದರೆ ಆಕೆಯ ಕಣ್ಣುಗಳೊಳಕ್ಕೆ ನೇರವಾಗಿ ನೋಡುತ್ತಾ, ಪಾಪ ನಿನ್ನನ್ನು ನೋಡುತ್ತಿದ್ದರೆ ಅಯ್ಯೋ ಅನ್ನಿಸುತ್ತಿದೆ ಅತ್ತೆ, ಯಾರೂ ಇಲ್ಲದ ಒಬ್ಬಂಟಿಯಾಗಿ ಉಳಿದು ಬಿಟ್ಟಿದ್ದೀಯ. ಈ ರೀತಿಯ ದಿನ ಒಂದು ಬರುತ್ತೆ ಅಂತ ನೀನು ಊಹಿಸಿರುವುದಿಲ್ಲ ಅಲ್ವಾ ಅತ್ತೆ? ನಾನು ಮೊದಲೇ ಹೇಳಿದ್ದೆ, ನನ್ನ ಮೇಲೆ ಇರುವ ಕೋಪವನ್ನು ನನ್ನ ತಂಗಿಯ ಮೇಲೆ ತೋರಿಸಿ ಭಾವನ ಮುಂದೆ ನಿನ್ನ ವ್ಯಕ್ತಿತ್ವವನ್ನು ಕಳೆದುಕೊಳ್ಳಬೇಡ ಅಂತ. ಆದರೆ ನೀನೇನ್ ಮಾಡ್ದೆ? ನಿನ್ನ ಮಗನ ದೃಷ್ಟಿಯಲ್ಲೇ ಅಲ್ಲದೆ ನಿನ್ನ ಮಗಳ ದೃಷ್ಟಿಯಲ್ಲೂ ಸಹ ದೊಡ್ಡ ವಿಲನ್ನಾಗಿ ನಿಂತು ಬಿಟ್ಟಿದ್ದೀಯ. ಮನೆಯಲ್ಲಿ ಎಲ್ಲರ ಮುಂದೆ ನಿನ್ನ ವ್ಯಕ್ತಿತ್ವವನ್ನು ಕಳೆದುಕೊಂಡಿದ್ದೀಯ.
ನಿನ್ನನ್ನು ನೋಡುತ್ತಿದ್ದರೆ ತುಂಬ ಕಾಮಿಡಿಯಾಗಿ ಇದೆ ಅತ್ತೆ. ನನ್ನ ತಂಗಿ ನಿನಗೆ ಸೊಸೆಯಾಗಿ, ನಾನು ನಿನಗೆ ಅಳಿಯನಾಗಿ ಸಿಗುವುದು ನಿನ್ನ ಅದೃಷ್ಟ. ಹೊರಗಡೆಗೆ ಹೋಗಿ ನೋಡು, ಈ ಕಾಲದಲ್ಲಿ ಹುಡುಗರು ಹುಡುಗಿಯರು ಯಾವ ರೀತಿ ಇದ್ದಾರೆ ಅಂತ. ನಿನ್ನ ಮಗನನ್ನು ಪ್ರೀತಿಯಿಂದ ನೋಡಿಕೊಳ್ಳುವ ಹೆಂಡತಿ, ನಿನ್ನ ಮಗಳನ್ನು ಮಹಾರಾಣಿ ಥರ ನೋಡಿಕೊಳ್ಳುವ ಅಳಿಯ ಸಿಕ್ಕಿದ್ದಕ್ಕೆ ಸಂತೋಷ ಪಡದೆ ಪಂಥದಿಂದ ಅವರ ಜೀವನಗಳಲ್ಲಿ ಸಂತೋಷವನ್ನು ದೂರ ಮಾಡಬೇಕು ಅಂತ ನೋಡಿದೆ. ಆದರೆ ಕೊನೆಗೆ ಏನು ನಡೆಯಿತು ಎಂದು ಹೇಳುತ್ತಿದ್ದರೆ ಸುಮಿತ್ರಾ ಹಾಗೇ ನೋಡುತ್ತಿದ್ದಾಳೆ. ಈಗಲಾದರೂ ಮನುಷ್ಯಳಂತೆ ಬದಲಾಗು. ಹಣಕ್ಕೆ ಅಲ್ಲದೆ ಮನುಷ್ಯರಿಗೆ ಬೆಲೆ ಕೊಡುವುದನ್ನು ಕಲಿತುಕೋ. ನಿನ್ನ ಮಕ್ಕಳ ಸಂತೋಷದ ಬಗ್ಗೆ ಆಲೋಚನೆ ಮಾಡು. ಆಗಲೇ ಎಲ್ಲರೂ ನಿನ್ನನ್ನು ಗೌರವಿಸುತ್ತಾರೆ. ಇಲ್ಲದಿದ್ದರೆ ಜೀವನ ಪೂರ್ತಿ ಇದೇ ರೀತಿ ಒಂಟಿಯಾಗಿ ಉಳಿಯಬೇಕಾಗುತ್ತದೆ. ಬಾಯ್ ಎಂದು ಹೇಳಿ ಆಕಾಶ್ ಹೊರಟು ಹೋದರೆ ಹೃದಯದಲ್ಲಿ ಜ್ವಾಲಾಮುಖಿ ಸ್ಫೋಟವಾಗುತ್ತಿದ್ದರೆ ಕೋಪದಿಂದ ಬಿಗಿಯಾಗಿ ಮುಷ್ಟಿ ಕಟ್ಟಿ ಸೋಫಾದ ಮೇಲೆ ಕುಸಿದು ಕುಳಿತಳು ಸುಮಿತ್ರಾ. ಬೈಕ್ ಸ್ಟಾರ್ಟ್ ಮಾಡಲು ಹೋದ ಆಕಾಶ್ ನಿತ್ಯಳಿಂದ ಫೋನ್ ಬಂದಿದ್ದರಿಂದ ನಗುತ್ತಾ ಕಾಲ್ ಪಿಕ್ ಮಾಡಿದನು. ಹೇಳೇ. ನಾನಲ್ಲ ಹೇಳುವುದು, ನೀನು ಹೇಳಬೇಕು. ಏನ್ ಮಾತನಾಡ್ದೆ ಮಾಮ್ ಜೊತೆ ಎಂದು ಕೇಳಿದಳು ಟೆನ್ಷನ್ ಪಡುತ್ತಾ. ನೀನು ಅಷ್ಟೊಂದು ಟೆನ್ಷನ್ ಪಡಬೇಡ ಕಣೆ. ಪಾಪ ನಮ್ಮತ್ತೆ ದುಃಖದಲ್ಲಿ ಇದ್ದಾಳೆ ಅಲ್ವಾ? ಆಕೆಯನ್ನು ಸಮಾಧಾನ ಮಾಡುವುದಕ್ಕೆ ನಾಲ್ಕು ಒಳ್ಳೆಯ ಮಾತುಗಳು ಹೇಳಿದೆ ಅಷ್ಟೇ. ಬಾವಿ ಅಳಿಯ ಅಲ್ವಾ, ಅಷ್ಟು ಮಾತ್ರ ಮಾಡದಿದ್ದರೆ ಹೇಗೆ ಹೇಳು? ನಿನ್ನ ನಡವಳಿಕೆ ನೋಡುತ್ತಿದ್ದರೆ ನನಗೇನೋ ಡೌಟ್ ಹೊಡಿತಾ ಇದೆ ಕಣ, ನಿಜ ಹೇಳು. ಅಬ್ಬಾ, ನಿಜವಾಗ್ಲೂ ಅಷ್ಟೇ ಕಣೆ. ಅಲ್ಲಿ ಏನು ನಡೆಯುತ್ತಿದೆ? ಭಾವನ ಬಳಿಯಿಂದ ಕೂಗು ಬರುತ್ತೇನೋ ಅಂತ ವೇಟಿಂಗ್ ಇಲ್ಲಿ. ಏನೋ ಕಣೋ, ತುಂಬ ಟೆನ್ಷನ್ ಆಗಿ ಇದೆ. ನನ್ನ ಜೊತೆ ಸಹ ಏನೂ ಡಿಸ್ಕಸ್ ಮಾಡಲಿಲ್ಲ. ನಮ್ಮಿಂದಲೇ ಇಷ್ಟು ದೊಡ್ಡ ಜಗಳ ನಡೆದಿದೆ. ಒಪ್ಪಿಕೊಳ್ಳುತ್ತಾರೋ ಇಲ್ವೋ? ನೀನೇನು ವರಿ ಆಗಬೇಡ, ಪಕ್ಕಾ ಒಪ್ಪಿಕೊಳ್ಳುತ್ತಾರೆ. ಆಕಾಶ್ ಮಾತುಗಳಿಗೆ ಅಷ್ಟೊಂದು ಕಾನ್ಫಿಡೆನ್ಸ್ ಏನೋ ನಿನಗೆ ಎಂದು ಕೇಳಿದಳು ನಿತ್ಯ. ಆಕಾಶ್ ನಗುತ್ತಾ, ನಿಮ್ಮ ಮನೆಯಲ್ಲಿ ಎಲ್ಲರೂ ಒಳ್ಳೆಯ ರೀತಿಯಲ್ಲೇ ಆಲೋಚನೆ ಮಾಡ್ತಾರೆ, ನಿಮ್ಮ ತಾಯಿ ಒಬ್ಬಳನ್ನು ಬಿಟ್ಟು. ಆದರೂ ಒಪ್ಪಿಕೊಳ್ಳದೆ ಇರುವುದಕ್ಕೆ ನನಗೇನು ಕಡಿಮೆ ಕಣೆ ಎಂದನು ಕಾಲರ್ ಹೆಗರಾಕುತ್ತಾ. ಅಬ್ಬೋ, ನೀನೇನು ದೊಡ್ಡ ಹೀರೋ ಅಂತ ಅಂದುಕೊಳ್ಳುತ್ತಿದ್ದೀಯಾ ಎಂದು ಮುಸಿಮುಸಿಯಾಗಿ ನಗುತ್ತಾ ಹೇಳಿದಳು ನಿತ್ಯ. ಹಾ ಮತ್ತೆ, ಹೀರೋ ಥರ ಇದ್ದೀನಿ ಅಂತಾನೆ ಅಲ್ವಾ ಹೀರೋಯಿನ್ ಲವ್ ಮಾಡಿದ್ದು, ಏನು ಅಲ್ವಾ ಎಂದು ಕೇಳಿದನು ರೊಮ್ಯಾಂಟಿಕ್ ಆಗಿ ನಗುತ್ತಾ. ನಿತ್ಯ ನಾಚಿಕೆ ಪಡುತ್ತಾ, ಹೋಗೋ, ಆಫೀಸ್ಗೆ ಲೇಟ್ ಆಗುತ್ತೆ, ಹೋಗಿನ್ನ, ಬಾಯ್ ಎಂದಳು. ಬಾಯ್ ಎಂದು ನಗುತ್ತಾ ಕಾಲ್ ಕಟ್ ಮಾಡಿದನು ಆಕಾಶ್. ತನ್ನಲ್ಲಿ ತಾನೇ ಮುಗುಳ್ನಗುತ್ತಾ ಹಿಂದಕ್ಕೆ ತಿರುಗಿದ ನಿತ್ಯಾಗೆ ಕೈಗಳು ಕಟ್ಟಿಕೊಂಡು ತನ್ನನ್ನೇ ನೋಡುತ್ತಾ ಕಾಣಿಸಿದನು ರಿತ್ವಿಕ್. ಇಹಿಹಿ, ನೀನು ಯಾವಾಗ ಬಂದೆ ಕಣೋ? ಮುಖವನ್ನು ಅಷ್ಟದಿಕ್ಕುಗಳು ತಿರುಗಿಸುತ್ತಾ ಕೇಳಿದ ನಿತ್ಯಾಳನ್ನು ಗುರಾಯಿಸಿ ನೋಡಿ, ನನಗೆ ಗೊತ್ತಿಲ್ಲದೆ ನೀವಿಬ್ಬರು ಯಾವಾಗ ಲವ್ವಲ್ಲಿ ಬಿದ್ರಿ ಕಣೆ ನನ್ನ ಮುಂದೆ ಏನೋ ಒಬ್ಬರನ್ನು ಕಂಡರೆ ಮತ್ತೊಬ್ಬರಿಗೆ ಆಗದಂತೆ ಬದ್ಧ ಶತ್ರುಗಳಂತೆ ನಟಿಸುತ್ತಾ ಹಿಂದೆ ವೇಷಗಳು ಹಾಕ್ತೀರಾ? ಮೊನ್ನೆ ಸಹ ಕೇಳಿದ್ನಲ್ವೇ ನಿಮ್ಮ ಮಧ್ಯೆ ಏನಾದರೂ ಇದೆಯಾ ಅಂತ? ಏನೂ ಇಲ್ಲ ಅಂತ ಹೇಳ್ದೆ, ಮತ್ತೆ ಹೀಗೇನು ನನ್ನ ಬಳಿ ನಿಜ ಮುಚ್ಚಿಡ್ತೀಯಾ ಎನ್ನುತ್ತಾ ನಿತ್ಯ ಕಿವಿ ಹಿಡಿದುಕೊಂಡು ಹಿಂಡುತ್ತಿದ್ದರೆ, ಲೋ ಅಣ್ಣ ಬಿಡೋ ಪ್ಲೀಸ್ ಎಂದು ನಿತ್ಯ ಕಿರುಚುತ್ತಿದ್ದರೆ, ನಿಮ್ಮ ಲವ್ ಸ್ಟೋರಿ ಹೇಳ್ತೀನಿ ಅಂದರೆ ಬಿಡ್ತೀನಿ ಎಂದನು. ಸರಿ ಸರಿ ಹೇಳ್ತೀನಿ ಎಂದು ನಿತ್ಯ ಹೇಳಿದ ತಕ್ಷಣ ಕಿವಿಯನ್ನು ಬಿಟ್ಟು, ಹೇಳು, ಯಾವ ರೀತಿ ನಡೆಯಿತು, ಮೊದಲು ಯಾರು ಪ್ರಪೋಸ್ ಮಾಡಿದರು ಎಂದು ಎಕ್ಸೈಟಿಂಗ್ ಆಗಿ ಕೇಳಿದ ರಿತ್ವಿಕ್ ತಲೆಯ ಮೇಲೆ ಒಂದು ಕೊಟ್ಟು ಅಲ್ಲಿಂದ ಓಡಿ ಹೋದಳು ನಿತ್ಯ. ನಿತ್ಯ, ಇದು ಚೀಟಿಂಗ್ ಎಂದು ಹಿಂದಕ್ಕೆ ತಿರುಗಿ ಹೇಳುತ್ತಿದ್ದರೆ ನಾಲಿಗೆಯನ್ನು ಹೊರಚಾಚಿ ಅಣಕಿಸಿ ಓಡಿ ಹೋದಳು ನಿತ್ಯ. ಮತ್ತೆ ಸಿಗದೆ ಹೋಗ್ತೀಯಾ, ಆಗ ಮಾಡ್ತೀನಿ ನಿಂಗೆ ಅಂತ ಅಂದುಕೊಳ್ಳುತ್ತಾ ತನ್ನ ಡ್ಯಾನ್ಸ್ ಸ್ಟುಡಿಯೋಗೆ ಹೊರಟು ಹೋದನು ರಿತ್ವಿಕ್. ಕಾಲಿಂಗ್ ಬೆಲ್ ಸದ್ದಾಗಿದ್ದರಿಂದ ಬಾಗಿಲು ಓಪನ್ ಮಾಡಿದಳು ಲಕ್ಷ್ಮಿ. ಲಕ್ಷ್ಮಿ, ಚೆನ್ನಾಗಿದ್ದೀಯಾ? ಒಳಗಡೆಗೆ ಬರುತ್ತಾ ಕೇಳಿದಳು ಜಯಂತಿ. ಚೆನ್ನಾಗಿದ್ದೀನಿ ಅಮ್ಮ ಅವರೇ, ಈ ಬ್ಯಾಗ್ ಒಳಗಡೆ ಇಡು. ಲಕ್ಷ್ಮಿ ಕೈಗೆ ಲಗೇಜ್ ಬ್ಯಾಗ್ ಕೊಟ್ಟು ಸುಮಿತ್ರಾ ರೂಮಿನೊಳಕ್ಕೆ ಹೋದಳು ಜಯಂತಿ. ನಿದ್ದೆ ಮಾಡುತ್ತಿರುವ ಸುಮಿತ್ರಾಳನ್ನು ನೋಡಿ ಸಣ್ಣಗೆ ನಿಟ್ಟುಸಿರು ಬಿಟ್ಟು ಅಕ್ಕ ಎಂದು ಕರೆದಿದ್ದರಿಂದ ನಿಧಾನವಾಗಿ ಕಣ್ಣುಗಳು ತೆರೆದು ನೋಡಿದಳು ಸುಮಿತ್ರಾ. ಜಯಂತಿ, ಎಷ್ಟೊತ್ತಾಯ್ತು ಬಂದು ಎನ್ನುತ್ತಾ ಎದ್ದು ಬೆಡ್ಗೆ ಒರಗಿಕೊಂಡು ಕುಳಿತುಕೊಂಡರೆ ಪಕ್ಕದಲ್ಲಿ ಬಂದು ಕುಳಿತುಕೊಂಡಳು ಜಯಂತಿ. ಮನೆಯಲ್ಲಿ ಯಾರೂ ಇಲ್ಲ ಏನು, ಭಾವನವರು ಎಲ್ಲಿ ಎಂದು ಜಯಂತಿ ಕೇಳಿದರೆ, ಗೊತ್ತಿದ್ದು ಕೇಳ್ತಿದ್ದೀಯಾ, ಗೊತ್ತಿಲ್ಲದೆ ಕೇಳುತ್ತಿದ್ದೀಯಾ ಎಂದು ಕೇಳಿದಳು ಸುಮಿತ್ರಾ ಜಯಂತಿ ಕಡೆ ತೀಕ್ಷ್ಣವಾಗಿ ನೋಡುತ್ತಾ. ತಿಳಿದುಕೊಂಡೇ ಬಂದಿದ್ದೀನಿ, ಆದರೆ ನಿನ್ನ ಬಾಯಿಂದ ಕೇಳಬೇಕು ಅಂತ ಕೇಳಿದೆ ಎಂದಳು. ಸುಮಿತ್ರಾ ಮೌನವಾಗಿ ಇದ್ದು ಬಿಟ್ಟಳು. ಲಕ್ಷ್ಮಿ ಕಾಫಿಗಳ ಜೊತೆ ಒಳಗಡೆಗೆ ಬಂದರೆ, ಕಾಫಿ ಬೇಡ ಲಕ್ಷ್ಮಿ, ಟಿಫನ್ ಇಡು, ಬರ್ತಿದ್ದೀನಿ ಎಂದಳು ಜಯಂತಿ. ಸರಿ ಅಮ್ಮ ಅವರೇ ಎಂದು ಲಕ್ಷ್ಮಿ ಹೊರಗಡೆಗೆ ಹೋದರೆ, ನಡಿಯಕ್ಕ ಟಿಫನ್ ಮಾಡೋಣ ಬೆಡ್ ಮೇಲಿಂದ ಎದ್ದೇಳುತ್ತಾ ಹೇಳಿದಳು ಜಯಂತಿ. ನನಗೆ ಹಸಿವಿಲ್ಲ, ನೀನೋಗಿ ಊಟ ಮಾಡು ಎಂದ ಸುಮಿತ್ರಾ ಕೈ ಹಿಡಿದುಕೊಂಡು, ನೀನು ಊಟ ಮಾಡಿದ್ರೇನೆ ನಾನು ಮಾಡ್ತೀನಿ, ತುಂಬ ಹೊಟ್ಟೆ ಹಸೀತಾ ಇದೆ, ಬಾ ಅಕ್ಕ ಎಂದು ಹೆಬ್ಬಿಸುತ್ತಿದ್ದರೆ ಬಲವಂತದಿಂದಲೇ ಎದ್ದು ಜಯಂತಿ ಜೊತೆ ಡೈನಿಂಗ್ ಟೇಬಲ್ ಹತ್ತಿರಕ್ಕೆ ನಡೆದಳು ಸುಮಿತ್ರಾ. ಲಕ್ಷ್ಮಿ ಬಡಿಸುತ್ತಿದ್ದರೆ ಅಷ್ಟೊತ್ತಿಗೆ ತುಂಬ ಹೊಟ್ಟೆ ಹಸಿಯುತ್ತಿದ್ದಿದ್ದರಿಂದ ಸೈಲೆಂಟಾಗಿ ತಿನ್ನುತ್ತಿರುವ ಸುಮಿತ್ರಾಳನ್ನು ನೋಡಿ ಸಣ್ಣಗೆ ಮುಗುಳ್ನಕ್ಕು ತಾನೂ ತಿನ್ನುತ್ತಿದ್ದಾಳೆ ಜಯಂತಿ. ಟಿಫನ್ ಮುಗಿಸಿ ಕಾಫಿ ಕುಡಿದು ಹಾಲ್ನಲ್ಲೇ ಕುಳಿತುಕೊಂಡಿದ್ದಾರೆ. ಹೇಗಿದ್ದಾರೆ ಎಲ್ಲರೂ, ಏನಂತಿದ್ದಾರೆ ನಿಧಾನವಾಗಿ ಕೇಳಿದಳು ಸುಮಿತ್ರಾ. ಚೆನ್ನಾಗಿಯೇ ಇದ್ದಾರೆ, ಆದರೆ ನಿನ್ನ ಪರಿಸ್ಥಿತಿ ಏನು? ಎಲ್ಲರೂ ನಿನ್ನನ್ನು ಬಿಟ್ಟು ಹೋಗುವ ಪರಿಸ್ಥಿತಿ ಯಾಕೆ ತಂದುಕೊಂಡೆ?
ಅದೆಲ್ಲ ಆ ಮಹಾತಾಯಿ ಸಾಕ್ಷಿಯಿಂದಲೇ. ನನ್ನ ಮಗನನ್ನು ಸೆರಗಿಗೆ ಕಟ್ಟಾಕಿಕೊಂಡಿದ್ದಾಳೆ. ಅವಳಿಗೋಸ್ಕರ ಎತ್ತ ತಾಯಿಯನ್ನೇ ಬಿಟ್ಬಿಟ್ಟು ಹೊರಟೋದನು. 32 ವರ್ಷಗಳ ಬಂಧಕ್ಕಿಂತ 7 ತಿಂಗಳ ಬಂಧಾನೇ ಅವನಿಗೆ ಜಾಸ್ತಿ ಆಗೋಯ್ತು ಎಂದು ಕಣ್ಣೀರು ಹಾಕಿಕೊಂಡಳು ಸುಮಿತ್ರಾ. ಜಯಂತಿ ಕೋಪದಿಂದ ನೋಡುತ್ತಾ, ಇಷ್ಟು ನಡೆದರೂ ನೀನು ಬದಲಾಗಲ್ಲ ಅಕ್ಕ. ನೀನು ಸಾಕ್ಷಿಯನ್ನು ಮನೆಯಿಂದ ಹೊರಗಾಕದಿದ್ದರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅಲ್ವಾ? ನೀನು ತಪ್ಪು ಮಾಡಿ ಕೂಡ ಆ ಹುಡುಗಿಯ ಮೇಲೆ ಅಪವಾದ ಹೊರಿಸುವುದೇನಾ? ಎಲ್ಲರಿಗೂ ಇಷ್ಟವಾದ ಸಾಕ್ಷಿ ನಿನಗೆ ಯಾಕೆ ಇಷ್ಟವಾಗ್ತಿಲ್ಲ? ಯಾರನ್ನೋ ಪ್ರೀತಿಸಿ ಸಿದ್ಧಾರ್ಥನನ್ನು ಮದುವೆ ಮಾಡಿಕೊಂಡಳು ಅಂತ ಮೊದಲಿಂದಲೂ ಆ ಹುಡುಗಿ ಅಂದ್ರೆ ನಿನಗೆ ಇಷ್ಟವಿಲ್ಲ. ಅವರಿಬ್ಬರೂ ಅನ್ಯೋನ್ಯವಾಗಿ ಇದ್ದಾರೆ ಅಲ್ವಾ? ಇನ್ನೂ ಅದೇ ವಿಷಯ ಹಿಡಿದುಕೊಂಡು ಆ ಹುಡುಗಿಗೆ ತೊಂದರೆ ಕೊಡುವುದು ಕರೆಕ್ಟ್ ಅಲ್ಲ. ಎಲ್ಲರೂ ನಿನ್ನನ್ನು ಬಿಟ್ಟು ಹೋಗಿದ್ದಾರೆ ಅಂದ್ರೆ ತಪ್ಪು ನಿನ್ನ ಬಳಿ ಇದೆ ಎನ್ನುವ ವಿಷಯವನ್ನು ನೀನು ಯಾಕೆ ಅರ್ಥ ಮಾಡಿಕೊಳ್ಳುತ್ತಿಲ್ಲ ಅಕ್ಕ ಎಂದಳು ಜಯಂತಿ ಕೋಪದಿಂದ. ಸುಮಿತ್ರಾ ಕೆಂಪೇರಿದ ಕಣ್ಣುಗಳಿಂದ ಗುರಾಯಿಸಿಕೊಂಡು ನೋಡುತ್ತಿದ್ದರೆ, ನಿಜ ಹೇಳಿದ್ರೆ ಕೋಪ ಬರುತ್ತಾ? ಆ ಹುಡುಗಿ ತಪ್ಪು ಇಲ್ಲದಿದ್ದರೂ ಅಪವಾದ ಹೊರಿಸಿ ಹೊರಗಾಕಿದರೆ ಸಿದ್ಧಾರ್ಥ್ ಕೋಪ ಮಾಡಿಕೊಳ್ಳದೆ ಒಳ್ಳೆ ಕೆಲಸ ಮಾಡಿದ್ದೀಯಾ ಅಂತ ಮೆಚ್ಚಿಕೊಳ್ಳುತ್ತಾನಾ? ಮನೆ ಸೊಸೆಯನ್ನು ಹೊರಗಾಕಿದರೆ ಎಷ್ಟು ಮರ್ಯಾದೆ ಕಡಿಮೆ. ದೊಡ್ಡ ಸೊಸೆಯಾಗಿ ಈ ಮನೆಯ ಗೌರವ ಮರ್ಯಾದೆಗಳನ್ನು ಕಾಪಾಡಬೇಕಾಗಿರುವ ನೀನೇ ಈ ಮನೆಯ ಗೌರವವನ್ನು ಬೀದಿಗೆ ತರುತ್ತಿದ್ದರೆ ಯಾರೂ ನೋಡಿಕೊಂಡು ಸುಮ್ಮನಿರುವುದಿಲ್ಲ ಎಂದು ಹೇಳುತ್ತಿದ್ದರೆ ಸುಮಿತ್ರ ಮೌನವಾಗಿ ಇದ್ದು ಬಿಟ್ಟಳು. ಇನ್ನೊಂದು ವಿಷಯ, ನಿತ್ಯ ಪ್ರೀತಿಯನ್ನು ಭಾವನವರು ಒಪ್ಪಿಕೊಂಡಿದ್ದಾರೆ ಎಂದು ಹೇಳಿದ ತಕ್ಷಣ ಶಾಕ್ನಿಂದ ಸುಮಿತ್ರಾ ಕಣ್ಣುಗಳು ದೊಡ್ಡವಾದವು. ಏನ್ ಮಾತನಾಡ್ತಿದ್ದೀಯೇ ಎಂದು ಕೇಳಿದಳು ನಂಬಲಾರದ ಥರ. ಹೌದು, ಯಾರೋ ಗೊತ್ತಿಲ್ಲದ ಹುಡುಗನಿಗೆ ಕೊಡುವುದಕ್ಕಿಂತ ಈ ಹುಡುಗ ಎಲ್ಲ ರೀತಿಯಲ್ಲೇ ಗೊತ್ತಿರುವವನು, ಒಳ್ಳೆ ಉದ್ಯೋಗ ಮಾಡುತ್ತಿದ್ದಾನೆ, ಅದು ಅಲ್ಲದೆ ಒಬ್ಬರನ್ನೊಬ್ಬರು ಪ್ರೀತಿಸಿಕೊಳ್ಳುತ್ತಿದ್ದಾರೆ, ಅದಕ್ಕೆ ಅವರಿಗೆ ಯಾವುದೇ ರೀತಿಯ ಅಭ್ಯಂತರವಿಲ್ಲ ಎಂದಳು ಜಯಂತಿ. ಸುಮಿತ್ರಾ ರಕ್ತ ಕೊತ ಕೊತ ಎಂದು ಕುದಿಯುತ್ತಿದ್ದರೆ ಹಲ್ಲುಗಳು ಕಡಿಯುತ್ತಾ ಸೋಫಾದ ಬೆಡ್ಡನ್ನು ಕೈಯಿಂದ ಗಟ್ಟಿಯಾಗಿ ಹಿಡಿದುಕೊಂಡಳು. ಆಕೆಯ ಮುಖದಲ್ಲಿರುವ ಭಾವನೆಗಳನ್ನು ಗಮನಿಸುತ್ತಾ, ಮಕ್ಕಳ ಸಂತೋಷಕ್ಕಿಂತ ಏನು ಬೇಕು ನಿನಗೆ? ಆಕಾಶ್ನನ್ನು ನೀನು ಸಾಕ್ಷಿ ಅಣ್ಣನಾಗಿ ನೋಡುತ್ತಿದ್ದೀಯ, ಅದಕ್ಕೆ ಅಳಿಯನಾಗಿ ನಿನಗೆ ಇಷ್ಟವಾಗುತ್ತಿಲ್ಲ. ಹುಚ್ಚಿ ಥರ ಆಲೋಚನೆ ಮಾಡಿ ಎಲ್ಲರೂ ನಿನ್ನನ್ನು ಅಸಹಿಸಿಕೊಳ್ಳುವ ಥರ ಮಾಡಿಕೊಳ್ಳಬೇಡ. ನಿನ್ನ ತಪ್ಪೇನು ಅಂತ ತಿಳಿದುಕೊಂಡು ಬದಲಾಗು, ಆಗ ಎಲ್ಲರಿಗೂ ಹತ್ತಿರವಾಗ್ತೀಯ ಎಂದಳು. ನೀನು ಕೂಡ ನನಗೆ ಕ್ಲಾಸ್ ಕೊಡುವುದಕ್ಕೆ ಬಂದೀಯಾ ಎಂದಳು ಸುಮಿತ್ರಾ ಅಸಹನೆಯಿಂದ. ಒಳ್ಳೆಯದು ಹೇಳಿದ್ರೆ ನಿನಗೆ ಅದೇ ಥರ ಇರುತ್ತದೆ ಬಿಡು, ಕ್ಲಾಸ್ ಕೊಡುವುದಕ್ಕೆ ಅಲ್ಲ, ನೀನು ಒಂಟಿಯಾಗಿ ಇದ್ದೀಯಾ ಅಂತ ಸಿದ್ಧಾರ್ಥ್ ಬರಕ್ಕೆ ಹೇಳಿದನು.
ಜಯಂತಿ ಮಾತುಗಳಿಗೆ ಆಶ್ಚರ್ಯದಿಂದ ನೋಡುತ್ತಾ, ಸಿದ್ಧಾರ್ಥ್ ಬರಕ್ಕೆ ಹೇಳಿದ್ನಾ ಎಂದು ಕೇಳಿದಳು ಸುಮಿತ್ರಾ. ಹಾ, ನೀನು ಅಷ್ಟು ಮಾಡಿದರೂ ನಿನ್ನ ಒಳಿತಿನ ಬಗ್ಗೆ ಯೋಚಿಸುವ ಒಳ್ಳೆ ಮನಸ್ಸು ಸಿದ್ಧಾರ್ಥ್. ಅಂಥವನಿಗೆ ನಿನ್ನ ಮೂರ್ಖತನದಿಂದ ನೋವು ಕೊಟ್ಟೆ. ಮಗನ ಮದುವೆ ಅಂದುಕೊಳ್ಳದ ಪರಿಸ್ಥಿತಿಗಳಲ್ಲಿ ನಿಮ್ಮ ಕೈವಾಡವಿಲ್ಲದೆ ನಡೆಯಿತು. ಮಗಳ ಮದುವೆಯಾದರೂ ನಿನ್ನ ಕೈಗಳ ಮೇಲೆ ಸಂತೋಷವಾಗಿ ಮಾಡು ಅಕ್ಕ ಎಂದು ಹೇಳಿ ಅಲ್ಲಿಂದ ಎದ್ದು ರೂಮಿನೊಳಕ್ಕೆ ಹೊರಟು ಹೋದಳು ಜಯಂತಿ. ಸುಮಿತ್ರಾ ಮನಸ್ಸೆಲ್ಲ ಗೊಂದಲಗಳಿಂದ ತುಂಬಿ ಹೋಗಿದ್ದರೆ ತಲೆ ಹಿಡಿದುಕೊಂಡು ಆಲೋಚನೆ ಮಾಡುತ್ತಾ ಇದ್ದು ಬಿಟ್ಟಳು. ಸಿದ್ಧಾರ್ಥ್ ಕಾಲ್ ಮಾಡಿ ಬರಕ್ಕೆ ಹೇಳಿದ್ದರಿಂದ ಮನೆಗೆ ಬಂದನು ಆಕಾಶ್. ಬಾಲ್ಕನಿಯಲ್ಲಿ ಆಕಾಶ್ಗೋಸ್ಕರ ಕಾಯುತ್ತಾ ಟೆನ್ಷನ್ನಾಗಿ ಆ ಕಡೆ ಈ ಕಡೆ ತಿರುಗಾಡುತ್ತಿರುವ ನಿತ್ಯ ಆಕಾಶ್ನನ್ನು ನೋಡಿ ಓಡುತ್ತಾ ಕೆಳಗಡೆಗೆ ಬಂದಳು. ಸಿದ್ಧಾರ್ಥ್ ಕೃಷ್ಣಪ್ರಸಾದ್ರವರು ಹಾಲ್ನಲ್ಲಿ ಕುಳಿತುಕೊಂಡಿದ್ದರೆ ಸಿದ್ಧಾರ್ಥ್ ಪಕ್ಕದಲ್ಲಿ ನಿಂತುಕೊಂಡು ಟೆನ್ಷನ್ನಾಗಿ ನೋಡುತ್ತಿದ್ದಾರೆ ಸುಧಾ ಸಾಕ್ಷಿ. ಆಕಾಶ್ನನ್ನು ನೋಡುತ್ತಾ ಹೋಗಿ ಸಾಕ್ಷಿ ಪಕ್ಕದಲ್ಲಿ ನಿಂತುಕೊಂಡಳು ನಿತ್ಯ. ಎಲ್ಲರನ್ನೂ ನಗುಮುಖದೊಂದಿಗೆ ಮಾತನಾಡಿಸಿ ಸಿದ್ಧಾರ್ಥ್ ಚೇರ್ ಹಾಪರ್ ಮಾಡಿದ್ದರಿಂದ ಎದುರಿಗೆ ಚೇರಿನಲ್ಲಿ ಕುಳಿತುಕೊಂಡಿದ್ದಾನೆ ಆಕಾಶ್. ಸ್ವಲ್ಪ ಹೊತ್ತು ಮೌನ ಆವರಿಸಿತು. ಯಾರೂ ಏನೂ ಮಾತನಾಡದೆ ಗಂಭೀರವಾಗಿ ಇದ್ದಿದ್ದರಿಂದ ನಿತ್ಯಳಲ್ಲಿ ಟೆನ್ಷನ್ ಜಾಸ್ತಿಯಾಗುತ್ತಿದೆ. ಆ ಮೌನ ಮುರಿಯುತ್ತಾ, ಹೇಳು ಆಕಾಶ್, ನೀನು ನಿತ್ಯಳನ್ನು ಲವ್ ಮಾಡುತ್ತಿದ್ದೀಯಾ ಎಂದು ಕೇಳಿದನು ಸಿದ್ಧಾರ್ಥ್. ಹಾ ಬಾವ, ಲವ್ ಮಾಡುತ್ತಿದ್ದೇನೆ ಎಂದು ಹೇಳಿದ ತಕ್ಷಣ how dare you ಎನ್ನುತ್ತಾ ಸಿದ್ಧಾರ್ಥ್ ಚೇರ್ ಮೇಲಿಂದ ಎದ್ದನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.